ಒಂದು ನಮಗೆ ಒಂದು ಅನ್ನಿಸ್ತಾ ಇರೋದೇನು ಅಂತಂದರೆ, ಎಲ್ಲರಿಗೂ ಪಬ್ಲಿಕ್ ಆಗಲಿ ಪ್ರತಿಯೊಬ್ಬರಿಗೂ ಅನ್ನಿಸ್ತಾ ಇರೋದೇನಪ್ಪ ಅಂತಂದರೆ, ಇದು ಪ್ರೀ ಪ್ಲ್ಯಾನ್ಡ್ ಆಗಿ darshan ಅವ್ರನ್ನ ಲಾಕ್ ಮಾಡಬೇಕಾಗಿದೆ. darshan ಅವ್ರು ಹೊಡೆದಿದ್ದು ತಪ್ಪು ಅಂದರೆ, ಹೊಡೆದಿದ್ದು ತಪ್ಪು ಅಂದರೆ ನಾವು ಆ ಥರ ಮಾತಾಡೋದಕ್ಕೆ ಹೊಡೆದಿರೋದು ಅಷ್ಟೇ. ನಾವು ನಮ್ಮನೆ ಹೆಣ್ಮಕ್ಳಿಗೆ ಅವನ ಮಾತಾಡೋದು ರೋಡಲ್ಲೇ ನಾವು ಇಡ್ಗ ಮಗ್ಗ ಹೊಡಿತೀವಿ. ಎಲ್ಲೋಗಿ ತನಿಖೆ ಮಾಡಿದ್ರು, ಯಾರ ಹತ್ರ ಹೋಗಿ ತನಿಖೆ ಮಾಡಿದ್ರು? darshan ಅವ್ರು ಇವ್ರ ಕೇಕ್ ಸಿಕ್ಕಿದ್ದೆ 11ನೇ ತಾರೀಕು ಇವರೇ ಕರ್ಕೊಂಬಂದಿದ್ದು. ಮತ್ತೆ ತನಿಖೆ ಮಾಡಿದ್ರಿ ಅಂತ ಹಾಕಿದ್ಮೇಲೆ ತನಿಖೆ ಮಾಡೋಕ್ಕೂ ಮುಂಚೆ darshan ಅವ್ರಿಗೆ ಗೊತ್ತಿದೆ, darshan ಅವ್ರು ಬೇರೆ ರೀತಿ ಮಾಡ್ಬೋದಾಗಿತ್ತಲ್ಲ. ಪೊಲೀಸ್ನವ್ರಿಗೆ ಹೇಳ್ಕೊಟ್ಟು ಮಾಡಿಸಿದ್ರೆ ಇವಾಗ darshan ಅವ್ರಿಗೆ ಹೆಂಗೆ ಶಿಕ್ಷೆ ಆಗಿದೆ, ಹೆಂಗೆ ಅವ್ರು ಜೈಲುವಾಸಿ ಆಗಿದ್ದಾರೆ, ಅದೇ ರೀತಿ ಅದಕ್ಕೆ ಯಾರು ಸಪೋರ್ಟ್ ಮಾಡಿರ್ತಾರೆ ಅಂತ ಅಧಿಕಾರಿ ಮೇಲೆ ಅದೇ ರೀತಿಯೇ ಶಿಕ್ಷೆ ಆಗಲಿ.
ಸರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಜೈಲ್ಪಾಲಾಗಿದ್ರು. ಸೊ ಅರ್ಜಿ ವಿಚಾರಣೆ ಟೈಮಲ್ಲಿ ಅವ್ರ ಲಾಯರ್ ಏನ್ ವಾದ ಮಾಡ್ತಿದ್ದಾರೆ ಅಂತಂದ್ರೆ, darshan ಅವ್ರಿಗೆ ಗೊತ್ತಿಲ್ಲ, ಅವ್ರು ಮುಗ್ಧ ಅನ್ನೋ ತರ ವಾದ ಮಾಡ್ತಿದ್ದಾರೆ, ಅಂದ್ರೆ ಸಾಕ್ಷಿಗಳನ್ನ ಕತೆ ಕಟ್ತಾ ಇದ್ದಾರೆ ಅನ್ನೋ ತರ ವಾದ ಮಾಡ್ತಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಅದು ನಾವು ನಿನ್ನೆ ಮೊನ್ನೆಲ್ಲ ನೋಡಿದೆ, ಅವರು ಏನು ವಾದ ಮಾಡ್ತಾರೆ ಕರೆಕ್ಟಾಗಿ ಮಾಡ್ತಿದ್ದಾರೆ. ಅವರು ಏನು ಹೇಳ್ತಿದ್ದಾರೆ ಅಂದರೆ, ಇವಾಗ ಸ್ಟಾರ್ಟಿಂಗು ಇವ್ರುಗಳೇ ಹೇಳಿದ್ದು, ಯಾರು ಪೊಲೀಸ್ನವ್ರು ಹೇಳಿದ್ರು ಅಂತ TV ಅವ್ರು ಹೇಳಿದ್ರು, 4:30ಗೆ darshan ಅವ್ರು ಹೋದರು ಅಂದರು, ಅವ್ನು ಸತ್ತಿದ್ದು 8:30ಗೆ ಅಂತಂದರು. ಅದು ಮತ್ತು 4:30ಗೆ ಹೋಗಿ ಅವ್ರು ಆ ಜಾಗದಲ್ಲಿ ಕೊಲೆ ಮಾಡೋ ಜಾಗದಲ್ಲಿ ಕೊಲೆ ಮಾಡಿದವ್ರು ಇದ್ದರೆ ಮಾತ್ರ 302 ಕೇಸ್ ಬೀಳುತ್ತೆ. ಸುಮ್ಮನೆ 302 ಕೇಸ್ ಹಾಕಿದ್ರು, ಮತ್ತು ಕೊಲೆ ಮಾಡಿದ್ದಾರೆ ಅಂತ ಹಾಕಿದ್ರು. ಬಟ್ಟೆ ಒಗ್ದಿರೋ ಬಟ್ಟೆ, ವಾಷಿಂಗ್ ಮಿಷಿನ್ಗೆ ಹಾಕಿರೋ ಬಟ್ಟೆ ಅದೆಲ್ಲ ಬರೀ ರಕ್ತದ ಕರೆ ಮಾತ್ರ ಎಲ್ಲಿ ಉಳ್ಕೊಳತ್ತೋ ನಾನಂತೂ ನೋಡಿಲ್ಲ. ಬರೀ ರಕ್ತದ ಕಲೆ ಮಾತ್ರ ಉಳ್ಕೊಂಡಿದೆ, ಬೇರೆದೆಲ್ಲ ಅಳ್ಸೋಗಿದೆ ಅಂತ ಹಾಕ್ತಾರೆ. ಅದು ಹೆಂಗೆ ವಾಷಿಂಗ್ ಮಿಷಿನ್ ಹಾಕಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಅದು 3ನೇ ಕ್ಲಾಸ್ ಮಕ್ಳು ಕೇಳಿದ್ರು ಹೇಳ್ತಾರೆ, ವಾಷಿಂಗ್ ಮಿಷಿನ್ ಹಾಕಿದ್ರೆ ಬಟ್ಟೆ ಕ್ಲೀನ್ ಆಗುತ್ತೆ, ಕೈಯಲ್ಲಿ ಹೋಗಿದ್ರು ಕ್ಲೀನ್ ಆಗುತ್ತೆ. ಅಂಥದ್ರಲ್ಲಿ ಇವರು ಅದು ಹೆಂಗೆ ಮಾರನೇ ದಿನ ಹಿಂಗಾಯ್ತು ಅಂತ ಹಾಕಿದ್ದಾರೆ. ಆಮೇಲೆ ಇವರು ಸಿಕ್ಕಿದ್ದು, ಇವರು ಸರೆಂಡರ್ ಆಗಿದ್ದು, ಇವ್ರನ್ನ ಅರೆಸ್ಟ್ ಮಾಡಿದ್ದು ಜುಲೈ 11ನೇ ತಾರೀಕು. ಬಟ್ ಅದನ್ನಲ್ಲಿ ಮಾಡಿರೋದು ಇವ್ರು ಏನಂತ ಮೆನ್ಷನ್ ಮಾಡಿದ್ದಾರೆ ಚಾರ್ಜ್ ಶೀಟ್ನಲ್ಲಿ, ಜುಲೈ 10ನೇ ತಾರೀಕೆ ನಾವು darshan ಅವ್ರನ್ನ ತನಿಖೆ ಮಾಡಿದ್ವಿ. ಅದು ಹೆಂಗೆ ತನಿಖೆ ಮಾಡಿದ್ರು, ಎಲ್ಲೋಗಿ ತನಿಖೆ ಮಾಡಿದ್ರು, ಎಲ್ಲೋಗಿ ತನಿಖೆ ಮಾಡಿದ್ರು, ಯಾರ ಹತ್ರ ಹೋಗಿ ತನಿಖೆ ಮಾಡಿದ್ರು? darshan ಅವ್ರು ಇವ್ರ ಸಿಕ್ಕಿದ್ದೆ 11ನೇ ತಾರೀಕು ಇವರೇ ಕರ್ಕೊಂಬಂದಿದ್ದು. ಮತ್ತೆ ತನಿಖೆ ಮಾಡಿದ್ರಿ ಅಂತ ಹಾಕಿದ್ಮೇಲೆ ತನಿಖೆ ಮಾಡೋಕ್ಕೂ ಮುಂಚೆ darshan ಅವ್ರಿಗೆ ಗೊತ್ತಿದೆ, darshan ಅವ್ರು ಬೇರೆ ರೀತಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಇದು ಮಾಡ್ಕೋಬೇಕಾಯ್ತು? ಇವಾಗ ಬೇರೆಯವ್ರು ಯಾರನ್ನೋ ಒಬ್ರು ಕೊಲೆ ಮಾಡಿದವ್ರಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಏನಂತ ಅನ್ಸುತ್ತೆ ಅಂದರೆ, ಯಾರನ್ನ ಕೊಲೆ ಮಾಡಿದ್ದೀನಿ ನಾನು, ಹೌದು ನಾನು ಕೊಲೆ ಮಾಡಿದ್ದೀನಿ ಅಂದರೆ ಎಸ್ಕೇಪ್ ಆಗಕ್ಕೆ ಹೋಗ್ತಾರೆ. ಅಂದರೆ ಬೇಲ್ ಹಾಕೊಂಡ್ಮೇಲೆ ಆಚೆ ಕಡೆ ಬರೋಣ ಅನ್ನೋ ಥರದಲ್ಲಿ ಇರ್ತಾರೆ, ಬೇರೆ ಥರ ಸೆಲೆಂಡರ್ ಆಗೋ ಥರದಲ್ಲಿ ಇರ್ತಾರೆ. ಇವರು ಗೊತ್ತೇ ಇಲ್ಲ, ಒಬ್ಬ ವರ್ಕೌಟ್ ಮಾಡ್ತಿರೋ ಒಬ್ಬ ಮನುಷ್ಯನ ಹೋಗಿ ಕರ್ಕೊಂಡು ಬಂದರು, ಇದು ಮಾಡಿದ್ರು. ಬೆಳಗ್ಗೆ ಸಂಜೆ 7:30ಗೆ ಹೋದ್ರು, ಅವ್ರು ಯಾರೋ A7 816 ಯಾರೋ ಹೋದ್ರು, 30 ಲಕ್ಷ ಈಸ್ಕೊಂಡ್ರಂತೆ, ಬಂದ್ರಂತೆ. ಮತ್ತೆ ಮಾರನೇ ದಿನ ಫೋನ್ ಮಾಡಿ ಅವರೇ ಹೇಳಿದ್ರಂತೆ, ಆರಾಮಾಗಿರಿ ಶೂಟಿಂಗ್ ಮಾಡ್ತಾರೆ ಅಂತ ಹೇಳಿದ್ರಂತೆ ಅಂತೆಲ್ಲ ಹಾಕಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಹೇಳಿದ್ದಾರೆ. ಬಟ್ ಅದೇನು ಅಂತ ಗೊತ್ತಿಲ್ಲ. ಆಮೇಲೆ ಅದು ಹೇಳ್ತರು, ಚಪ್ಪಲಿ ಇದಾಗಿತ್ತು ಅಂತ ಹೇಳಿದ್ರು, ಮತ್ತೆ ಶೂಸ್ ತೊಗೊಂಡೋಗಿದ್ದಾರೆ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಬೇರೆ ವಿಷಯ ಯಾಕೆ ಸಿಗ್ತಾ ಇಲ್ಲ ಅವ್ರಿಗೆ? ಬರೀ ಒಂದು ನಮಗೆ ಒಂದು ಅನ್ನಿಸ್ತಾ ಇರೋದೇನು ಅಂತಂದ್ರೆ, ಎಲ್ಲರಿಗೂ ಪಬ್ಲಿಕ್ ಆಗಲಿ ಪ್ರತಿಯೊಬ್ಬರಿಗೂ ಅನ್ನಿಸ್ತಾ ಇರೋದೇನಪ್ಪ ಅಂತಂದರೆ, ಇದು ಪ್ರೀ ಪ್ಲ್ಯಾನ್ಡ್ ಆಗಿ darshan ಅವ್ರನ್ನ ಲಾಕ್ ಮಾಡಬೇಕಾಗಿದೆ ಅಂತ ಅನ್ನಿಸ್ತಾ ಇದೆ ನಮ್ಗಳಿಗೆ. ಯಾಕೆಂದರೆ darshan ಅವ್ರ ವಿಷಯ ಅಂತ ಬಂದರೆ ಮಾತ್ರನೇ ಎಲ್ಲ ಕಡೆ ವಿಷಯ ಹರಡ್ತಾ ಇದೆ ಹೊರತು ಬೇರೆದು ಯಾವ್ದ್ರ ಬಗ್ಗೆನೂ ಹರಡ್ತಾ ಇಲ್ಲ. ಏನಕ್ಕೆ ಇದ್ರ ಬಗ್ಗೆ ಹೋಗ್ತಾ ಇಲ್ಲ, ಬೇರೆ ವಿಷಯ ಯಾಕೆ ತಗೊಂತ ಇಲ್ಲ ಪೊಲೀಸ್ನವರಾಗಲಿ ಯಾರೇ ಆಗಲಿ, ಬೇರೆದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಬರೀ darshan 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 ಅನ್ನೋದನ್ನೇ ಯಾಕೆ ಎಳಿತಾ ಇದ್ದೀರಾ?
ಅಷ್ಟೇ.
ಏನ್ ಅನ್ಸುತ್ತೆ ಅಂದ್ರೆ ಇವಾಗ ಕತೆ ಕಟ್ತಾ ಇದಾರೆ ಅಂತ ಅವ್ರ ಲಾಯರ್ ಅವರನ್ನ ಹೇಳ್ತಿದ್ದಾರೆ. ಅಂದ್ರೆ ಇವಾಗ ಪೊಲೀಸ್ ಅವರೇ ಮಾಡಿದ್ದಾರೆ ಅನ್ನೋದು ಒಂದ್ ಬಂದೇ ಬರುತ್ತೆ, ಎಲ್ರು ಯಾರಿಗೆ ಆದ್ರೂ ಅದು ಬಂದೇ ಬರುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರಲ್ಲಿ?
ಅದು ಯಾರು ಇವಾಗ ಪೊಲೀಸ್ನವರೇ ಮಾಡಿದ್ದಾರೆ, ಏನಾಗಿದೆ ಅನ್ನೋದು ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇವಾಗ ಪೊಲೀಸ್ನವ್ರಿಗೆ ಯಾರನ್ನ ಹೇಳ್ಕೊಟ್ಟು ಮಾಡಿಸಿದ್ದಾರೆ ಅಂತಲೂ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಪೊಲೀಸ್ನವ್ರಿಗೆ ಹೇಳ್ಕೊಟ್ಟು ಮಾಡಿಸಿದ್ರೆ ಇವಾಗ darshan ಅವ್ರಿಗೆ ಹೆಂಗೆ ಶಿಕ್ಷೆ ಆಗಿದೆ, ಹೆಂಗೆ ಅವ್ರು ಜೈಲುವಾಸಿ ಆಗಿದ್ದಾರೆ, ಅದೇ ರೀತಿ ಅದಕ್ಕೆ ಯಾರು ಸಪೋರ್ಟ್ ಮಾಡಿರ್ತಾರೆ ಅಂತ ಅಧಿಕಾರಿ ಮೇಲೆ ಅದೇ ರೀತಿಯೇ ಶಿಕ್ಷೆ ಆಗಲಿ ಅಷ್ಟೇ. ನಾವು ಇವಾಗ darshan ಅವ್ರು ಮಾಡಿದ್ದಾರೆ ಮಾಡಿಲ್ಲ ಅಂತಲ್ಲ, ಅವರು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಹೋಗಿದ್ದಾರೆ, ಎರಡೇಟ್ ಹೊಡೆದಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ಅದೆಲ್ಲ ಇದನ್ನಲ್ಲಿ ವಾದ ವಿವಾದದಲ್ಲೆಲ್ಲ ಅದೆಲ್ಲ ಸತ್ಯ ಅಂತಾದರೆ darshan ಅವ್ರು ಹೊಡೆದಿದ್ದು ತಪ್ಪು ಅಂದರೆ, ಹೊಡೆದಿದ್ದು ತಪ್ಪು ಅಂದ್ರೆ ಆ ಥರ ಮಾತಾಡೋದಕ್ಕೆ ಹೊಡೆದಿರೋದು ಅಷ್ಟೇ. ನಾವು ನಮ್ಮನೆ ಹೆಣ್ಮಕ್ಳಿಗೆ ಅವನನ್ನ ಮಾತಾಡೋದು ರೋಡಲ್ಲೇ ನಾವು ಇಡ್ಗ ಮಗ್ಗ ಹೊಡಿತೀವಿ ಅಂಥದ್ರಲ್ಲಿ ಅವನು ಆ ಥರ ಮಾತಾಡಿದ್ದಾನೆ ಅಂತಂದಾಗ ಒಂದು ಹೆಣ್ಮಕ್ಳಿಗೆ ಆ ಥರ ಮಾಡಿದ್ದಾನೆ, ಮಾತಾಡಿದ್ದಾನೆ, ಒಬ್ರಿಗಿಬ್ರಿಗೆಲ್ಲ ಬೇಜಾನ್ ಜನಕ್ಕೆ ಮಾಡಿದ್ದಾನೆ. ಅದನ್ನು ಅವ್ನ ಫೋನ್ ಕಿತ್ಕೊಂಡು ನೋಡಿರ್ತಾರೆ, ಬೇಕಿದ್ರೆ ಯಾರಿಗೆ ಮಾಡಿದ್ದಾನೆ ನೋಡ್ಸು ಅಂತಲೂ ಕೇಳಿರ್ತಾರೆ, ನೋಡಿರ್ತಾರೆ. ಆ ಕೋಪದಲ್ಲಿ ಬೇಕಿದ್ರೆ ಎರಡು ಏಟು ಮೂರೇಟು ಹೊಡೆಯೋದು ಮನುಷ್ಯನ ಅದು ಗುಣ ಇದ್ದೇ ಇರುತ್ತೆ. ಬಟ್ ಅದು ಮಾಡಕ್ಕೆ ಹೋಗ್ಬಾರ್ದಾಯ್ತು, ಇವರು ಅದೇನೇ ಪೊಲೀಸ್ನವ್ರಿಗೆ ಇಟ್ಕೊಟ್ಟು ಬೇರೆ ಥರ ಮಾಡ್ಬೋದಾಗಿತ್ತು. ಬಟ್ ಅದಾಗಿದೆ. ಅದನ್ನು ಅದ್ರ ಹಿಂದೆಗಡೆ ಯಾರ್ಯಾರು ಇದಾಗಿದ್ದಾರೆ ಅವ್ರುಗಳಿಗೆಲ್ಲ ಶಿಕ್ಷೆ ಆಗಲಿ, ಇದೇ ಥರ ಆಗಲಿ. ಇವ್ರಿಗೆ ಹೆಂಗೆ ಹಿಂಸೆ ಕೊಡ್ತಾ ಇದ್ದಾರೆ, ಒಂದು ಮನೆ ಊಟ ಕೊಡದೆ ಏನು ಕೊಡದೆ ಬಳ್ಳಾರಿ ಜೈಲಲ್ಲಿ ಹಾಕಿ ಒಂದು ಬಾತ್ರೂಮ್ಗೆ ಹೋಗೋ ಚೇರು ಕೊಡದೆ ನಂಗೆ ಹೆಂಗೆ ಹೆಂಗೆ ಹಿಂಸೆ ಕೊಟ್ಟಿದ್ದಾರೆ, ಅದೇ ರೀತಿ ಹಿಂಸೆ ಕೊಡಲಿ ಅಂತಲೇ ಕೇಳ್ತೀನಿ ಮೇಡಮ್.
SpeedPlusKarnataka.